ಮಂತ್ರಶಕ್ತಿ ಬೇಕು. ಆಗ ಮಾತ್ರ ನಾವು ಅತ್ಯಂತ ಶ್ರೇಷ್ಠರಾಗಲಿಕ್ಕೆ ಸಾಧ್ಯ. ಆದರೆ ನಮಗೆ ಮಂತ್ರವೇ ಗೊತ್ತಿಲ್ಲ. ಮಂತ್ರಶಕ್ತಿ ಯಾರಲ್ಲಿ ಇರುತ್ತೋ ಅವರು ಹೇಳಿದ್ದಂತೆ ನಡೆಯುತ್ತೆ ಜೀವನದಲ್ಲಿ. ನಾವು ಮಂತ್ರವನ್ನು ಉಪದೇಶ ತೆಗೆದುಕೊಳ್ಳಿಕ್ಕೂ ಕೂಡ ಅನರ್ಹರು. ಯಾಕೆ ಅಂದರೆ ಮಂತ್ರೋಪದೇಶ ಕೊಡಲಿಕ್ಕೆ ಆ ಶಿಷ್ಯನಲ್ಲಿ ಒಂದಿಷ್ಟು ಅಧಿಕಾರಗಳು ಅಂತ ಶಾಸ್ತ್ರ ಹೇಳುತ್ತೆ. ಅದ್ಯಾವ ಅಧಿಕಾರವೂ ಕೂಡ ನಮ್ಮಲ್ಲಿ ಇಲ್ಲ. ಪಾಪಕೂಪದಲ್ಲಿ ಬಿದ್ದಿದ್ದೇವೆ. ಬೆಳಿಗ್ಗಿನಿಂದ ರಾತ್ರಿಯ ತನಕ ಕಾಮಾಂಧರಾಗಿ ಕಾಮಿಗಳಾಗಿ ಬದುಕ್ತಾ ಇದ್ದೇವೆ. ಇಂತಹ ನಮಗೆ ಮಂತ್ರ ಎಲ್ಲಿ, ನಾವೆಲ್ಲಿ? ಆದ್ದರಿಂದ ಮಂತ್ರದ ಬಗ್ಗೆ ನಮಗೆ ತಿಳಿದಿಲ್ಲ, ಮಂತ್ರೋಪದೇಶ ತೆಗೆದುಕೊಳ್ಳುವ ಅಧಿಕಾರವೂ ನಮಗಿಲ್ಲ. ಹೀಗಿರುವಾಗ ನಾವೇನು ಮಾಡಬೇಕು? ಮಂತ್ರಾಲಯ ದೊರೆಯೇ ನಾನರಿಯೇ ಮಂತ್ರವ ನಾನರಿಯೇ. ನೇರವಾಗಿ ಮಂತ್ರಾಲಯ ಪ್ರಭುಗಳ ಬಳಿ ತೆರಳಿ ಮಂತ್ರದ ಆಲಯದಲ್ಲಿ ಕುಳಿತು ಕುಳಿತು ಮಂತ್ರವನ್ನು ನಿರಂತರ ಜಪಿಸ್ತಾ ಇರುವಂತಹ ಗುರುರಾಯರನ್ನು ಭಕ್ತಿಯಿಂದ ನಾವು ನಮಿಸಿದರೆ ಸಾಕು. ನಮ್ಮ ಜೀವನದಲ್ಲಿ ಇದಕ್ಕಿಂತ ಹೆಮ್ಮೆಯ ಸಂಗತಿ ಮತ್ತೊಂದಿಲ್ಲ. ಅಂತರಂಗದೊಳು ನಿಂತು ಪ್ರೇರಿಸು ಅನಂತಾದ್ರೀಶ ದೊರೆಯೇ. ಮಂತ್ರಾಲಯ ಪ್ರಭುಗಳಾದ ಗುರುರಾಯರೇ, ತಾವೇ ನನ್ನ ಅಂತರಂಗದಲ್ಲಿ ನಿಂತು ನಾನು ಮುಂದೆ ಏನು ಮಾಡಬೇಕು, ನನ್ನ ಜೀವನದ ಮಾರ್ಗ ಹೇಗಿರಬೇಕು ಎಂಬುದನ್ನು ತಾವೇ ತಿಳಿಸಿರಿ, ತಾವೇ ನನ್ನನ್ನು ಉದ್ಧರಿಸಿರಿ. ತಮ್ಮ ಪಾದ ಕಮಲಗಳಲ್ಲಿ ನಿರಂತರವಾಗಿ ನಾನು ಶರಣಾಗತನಾಗಿದ್ದೇನೆ. ಹೀಗೆ ಗುರುರಾಯರನ್ನು ಭಕ್ತಿಯಿಂದ ಪ್ರಾರ್ಥಿಸೋಣ. ಅವರ ಭೋಯತಿ ವರದೇಂದ್ರ ಎಂಬ ಪದ್ಯವನ್ನು ಹಾಡಿ ಹೊಗಳೋಣ. ತನ್ಮೂಲಕವಾಗಿ ಗುರುರಾಯರ ಸೇವೆಯನ್ನು ಅಚ್ಚುಕಟ್ಟಾಗಿ ಮಾಡಿ ಧನ್ಯರಾಗೋಣ. ಸಾಧಕರೇ, ಇಲ್ಲಿಯ ತನಕ ತಾವು ಕೇಳಿದಂತೆ ಗುರುರಾಯರ ಈ ಇಂತಹ ಅನೇಕ ಪದ್ಯಗಳಿಂದ ಕೂಡಿರುವ ರಾಯರ ಭಜನೆ ಎಂಬ ಪುಸ್ತಕದಿಂದ ಕೂಡಿರುವಂತಹ ಇನ್ನೂ ಅನೇಕ ಕೃತಿಗಳ ಜೊತೆಯಲ್ಲಿ PARIMALA GRANTHAವು ಲಭ್ಯವಿದೆ. ಈಗಾಗಲೇ ಯಾರು PARIMALA GRANTHAವನ್ನು ತೆಗೆದುಕೊಂಡಿದ್ದಾರೆ ಅವರು ಇನ್ನೂ ಹೆಚ್ಚಿನ ಭಕ್ತಿಯಿಂದ ಗ್ರಂಥದಲ್ಲಿ ಗುರುರಾಯರನ್ನು ಕಂಡು ಸೇವಿಸಿರಿ. ಯಾರು PARIMALA GRANTHAವನ್ನೇ ತೆಗೆದುಕೊಂಡಿಲ್ಲ, ತಡ ಮಾಡದೆ ಕೂಡಲೇ PARIMALA GRANTHAವನ್ನು ತರಿಸಿಕೊಳ್ಳಿ, ಗುರುರಾಯರನ್ನು ಸೇವೆ ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನು ಸುಲಭವಾಗಿ ನೆರವೇರಿಸಿಕೊಳ್ಳಿ ಎಂಬುದಾಗಿ ಹೇಳ್ತಾ ತಾವು ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ ಹೀಗಿದೆ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇ ಬಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.